Hi everyone, welcome back to my channel. ಆಚೆ ಕಡೆ ವೆದರ್ ತುಂಬ ಚೆನ್ನಾಗಿತ್ತು. ಮನೇಲಿ ಅಮ್ಮನ ಏನಾದರೂ ಚಾಟ್ಸ್ ಮಾಡಿಕೊಡು ಅಂತ ಕೇಳಿದಾಗ ಈಸಿಯಾಗಿ ಮಸಾಲೆ ಪುರಿನೇ ಮಾಡ್ಬೋದು, ಮಾಡೋಣ ಅಂತ ಹೇಳಿದ್ರು. ನೋಡೋಣ ಬನ್ನಿ ಮಸಾಲೆ ಪುರಿ ಹೇಗೆ ಮಾಡೋದು ಅಂತ. ಕಟ್ ಮಾಡಿರೋಂಥ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿದ್ದೀವಿ. ಇದೆಲ್ಲ ಮನೇಲಿರೋಂಥ ಇಂಗ್ರೀಡಿಯೆಂಟ್ಸೇ. ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ಒಂದು 5ರಿಂದ 6 ಜನ ತಿನ್ಬೋದು, ಅಷ್ಟು ಮಸಾಲೆ ಪುರಿಗೆ ಸಾಕಾಗುತ್ತೆ. ಇಲ್ಲಿ ತೋರಿಸ್ತೀವಲ್ಲ ಸ್ಪೈಸಸ್ಸು ನೋಡಿ, ಇದು ಬಾತ್ನೆಲೆ, ಇದು ಸೋಂಪು, ಚಕ್ಕೆ, ಲವಂಗ, ಇದೆಲ್ಲ ಒಂದೊಂದು ತೊಗೊಂಡ್ರೆ ಸಾಕು. ನೋಡಿ, ಚಕ್ಕೆ ಒಂದು 4ರಿಂದ 5, ಸೋಂಪು ಮತ್ತು ಜೀರಿಗೆನ 1 ಸ್ಪೂನ್ ತೊಗೊಳ್ಳಿ. ಈಗ ತೋರಿಸಿರೋ ಅಂಥ ಸ್ಪೈಸಸ್ನೆಲ್ಲ ನಾವು ಎಣ್ಣೆಲಿ ಹಾಕೋಬೇಕಾಗತ್ತೆ. ಎಣ್ಣೆನ ಬಿಸಿ ಮಾಡಿ ಅದಕ್ಕೆ ಒಂದು ಬಾತ್ನೆಲೆ 4-5 ಲವಂಗ, ಚಕ್ಕೆ ಹಾಕೊಳ್ಳಿ ಒಂದು 4. ಅದಾದಮೇಲೆ ಮೊಗ್ಗು, ಜೀರಿಗೆ, ಸೋಂಪು ಎಲ್ಲ ನಾವು ಸ್ಪೈಸಸ್ ತೊಗೊಂಡಿರ್ತೀವಲ್ಲ, ಸ್ಟಾರ್ ಅನೀಸು, ಜಾಯಪತ್ರೆ ಎಲ್ಲನೂ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕು. ಈ ಎಲ್ಲ ಸ್ಪೈಸಸ್ನ ನಾವು ಎಣ್ಣೆಗೆ ಹಾಕೊಂಡಾದ್ಮೇಲೆ ಇದನ್ನು ಸ್ಲೋ ಮೀಡಿಯಮ್ ಹೀಟಲ್ಲಿ ರೋಸ್ಟ್ ಮಾಡ್ಕೋಬೇಕು. ಇದು ಒಳ್ಳೆ ಪರಿಮಳ ಬಿಡೋ ತನಕ ನಾವು ರೋಸ್ಟ್ ಮಾಡಿಕೊಂಡು ಇದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದು, ಅದಾದಮೇಲೆ ಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾವು ತಗೊಂಡಿರೋದು ಒಂದು ದಪ್ಪ ಈರುಳ್ಳಿ, ಒಂದು ದಪ್ಪ ಟೊಮೆಟೊ, ಇಷ್ಟು ಸಾಕು ಒಂದು 6 ಜನಕ್ಕೆ. ಇದು ಹಸಿ ವಾಸನೆ ಹೋಗೋ ತನಕ ನಾವಿದನ್ನು ಹುರಿಬೇಕಾಗತ್ತೆ. ಇದಕ್ಕೆ ನಾವಿಲ್ಲಿ ಸೊಪ್ಪು ಅಂತ ಅರ್ಧ ದಂಟು ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ದಂಟು ಪುದೀನ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಆರಕ್ಕೆ ಬಿಟ್ಬಿಡಿ, ಆಮೇಲೆ ನಾವು ರುಬ್ಕೊಳ್ಳೋಣ. ಇದೇನು ಗೊತ್ತಾ, ಕುಕ್ಕರಲ್ಲಿ ನಾವು ಬಟಾಣಿ ಮತ್ತು ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಏನಂದರೆ, ನಾವು ಹುರ್ಕೊಂಡಿದ್ವಲ್ಲ ಸೊಪ್ಪು, ಟೊಮೆಟೊ, ಈರುಳ್ಳಿ ಮತ್ತು ಸ್ಪೈಸಸ್ ಎಲ್ಲ, ಅದನ್ನು ಒಂದು ಜಾರ್ಗೆ ಹಾಕೊಳ್ಳೋಣ. ಅದ್ರ ಜೊತೆ ಗ್ರೇವಿ ಸ್ವಲ್ಪ ತಿಕ್ಕಾಗಲಿ ಅಂತ ನಾವು ಬೇಯಿಸ್ಕೊಂಡಿರ್ತೀವಲ್ಲ ಬಟಾಣಿ, ಇದನ್ನು ಕೂಡ ಸ್ವಲ್ಪ ಹಾಕೋಬೇಕಾಗತ್ತೆ. ಇದು ಒಂದು ಹಾಫ್ ಕಪ್ ಹಾಕೊಳ್ಳಿ ನೀವು ರುಬ್ಕೋಬೇಕಾದ್ರೆ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ಇದು ನೈಸ್ ಆಗೋ ತನಕ ರುಬ್ಕೋಬೇಕಾಗತ್ತೆ. ನಿಮಗೆ ಗೊತ್ತಾಗುತ್ತೆ, ಬೇಕು ಅಂತಂದರೆ ನೀರು ಹಾಕೊಳ್ಳಿ. ಮೋಸ್ಟ್ಲಿ ನೀರು ಹಾಕೊಳ್ಳೋ ಅಂಥ ಪರಿಸ್ಥಿತಿ ಏನು ಬರಲ್ಲ. ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಇರಬೇಕು. ಈಗ ನಮ್ಮ ಮಸಾಲ ರೆಡಿಯಾಗಿದೆ. ಇವಾಗ ನಾವು ಆಲೂಗೆಡ್ಡೆ ಮತ್ತು ಬಟಾಣಿನ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡೋಣ. ಸ್ಮ್ಯಾಶ್ ಮಾಡಿ ಇದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನಾವು ರುಬ್ಬಕ್ಕೆ ಎಲ್ಲ ಹೋಲ್ ಸ್ಪೈಸಸ್ನ ಹಾಕ್ಕೊಂಡಿದ್ದೀವಿ. ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಇಟ್ಕೊಳ್ಳಿ. ಎಣ್ಣೆ ಇಟ್ಕೊಂಡು ಅದು ಕಾದಾದ್ಮೇಲೆ ಡ್ರೈ ಸ್ಪೈಸಸ್ನ ಹಾಕೊಳ್ಳೋಣ. ಈಗ ಇಲ್ಲಿ ಒಂದು ಅರ್ಧ ಸ್ಪೂನು ಅರಶಿನ, 1 ಸ್ಪೂನು ಧನಿಯಾ ಪೌಡರು ಮತ್ತು 1-2 ಸ್ಪೂನ್ಸು ಇಲ್ಲಿ ಚಿಲ್ಲಿ ಪೌಡರು. ಮತ್ತು ಅದನ್ನೆಲ್ಲ ಮಿಕ್ಸ್ ಮಾಡಾದಮೇಲೆ ನಿಮಗೆ ಒಂಚೂರು ಹುಳಿ ಚೆನ್ನಾಗಿ ಬೇಕು ಅಂತಂದರೆ ಆಮ್ಚೂರ್ ಪೌಡರ್ ಹಾಕ್ಕೊಳ್ಳಿ, ಅದೊಂದು ಸ್ಪೂನು ತುಂಬ ಚೆನ್ನಾಗಿರುತ್ತೆ.
ಇದನ್ನೆಲ್ಲ ಎಣ್ಣೆಲಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಘಮ ಘಮ ಅಂತ ರೋಸ್ಟ್ ಆದಮೇಲೆ ನಾವು ರುಬ್ಕೊಂಡಿರ್ತೀವಲ್ಲ ಆ ಮಸಾಲೆ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿಕೊಂಡು ನಮಗೆ ಜಾರಲ್ಲಿ ಸ್ವಲ್ಪ ಮಿಕ್ಕೊಂಡಿರುತ್ತಲ್ಲ, ಅದನ್ನಕ್ಕೆ ನೀರೆಲ್ಲ ಹಾಕಿ ಅದನ್ನು ಇದಕ್ಕೆ ಹಾಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಈಗ ಗ್ರೇವಿ ತಿಕ್ಕಾಗೋಕ್ಕೆ ನಾವೇನು ಮಾಡ್ತಿದ್ದೀವಿ, ಆಲೂಗೆಡ್ಡೆ ಮತ್ತು ಬಟಾಣಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಹಾಕೋಬೇಕು. ಎಲ್ಲ ಬಟಾಣಿನೂ ಇದಕ್ಕೆ ಹಾಕೋಬೇಡಿ, ಸ್ವಲ್ಪ ಬಟಾಣಿ ಸಪ್ರೇಟಾಗಿ ಇಟ್ಕೊಳ್ಳಿ ಪೂರಿ ಮೇಲೆ ಬಟಾಣಿ ಹಾಕೊಳ್ಳೋಕ್ಕೆ. ನೋಡಿ, ಈ ರೀತಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಒಂದೆರಡು ಕುದಿ ಬರಲಿ, ಚೆನ್ನಾಗಿ ಕುದಿಬೇಕಿದು. ನೋಡಿ ಎಷ್ಟು ಗ್ರೀನಾಗಿ ಕಲರ್ಫುಲ್ಲಾಗಿ ಬಂದಿದೆ. ಮೇಲೆ ಹಾಕೊಳ್ಳೋಕ್ಕೆ ನಮಗೆ ಈರುಳ್ಳಿ, ಟೊಮೆಟೊ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸಣ್ಣ ಸೇವ್ ಇಟ್ಕೊಂಡಿದ್ದೀವಿ. ಈಗ ನೋಡಿ, ಮನೆಯಲ್ಲೇ ನಾವು ಈ ಪೂರಿನ ಮಾಡ್ಕೊಂಡಿರೋದು. ಪೂರಿ ಸಿಗುತ್ತೆ, ಅದನ್ನು ತಂದು ಎಣ್ಣೆಗೆ ಹಾಕೊಂಡ್ರೆ ಸಾಕು, ಹೆಲ್ದಿ ಆಗುತ್ತೆ. ಆಚೆಕಡೆ ಸಿಗೋ ಪೂರಿ ಯಾವ್ಯಾವ ಥರ ಎಣ್ಣೆಲಿ ಕರೆದಿರ್ತಾರೋ ಏನೋ. ನಮ್ಮನೆ ಎಣ್ಣೆಲಿ ನಮ್ಮನೆ ಪದಾರ್ಥಗಳಲ್ಲಿ ನಾವೇನೇ ಮಾಡ್ಕೊಂಡು ತಿಂದರೂ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಈ ಥರ ಪೂರಿನ ಸ್ವಲ್ಪ ಪುಡಿ ಪುಡಿ ಮಾಡಿ ಫಸ್ಟ್ ಹಾಕ್ಕೊಂಡು ಅದ್ರ ಮೇಲೆ ಬಟಾಣಿ ಮತ್ತು ನಾವು ಮಸಾಲೆ ಮಾಡ್ಕೊಂಡಿರ್ತೀವಲ್ಲ ಆ ಮಸಾಲೆ, ಈರುಳ್ಳಿ, ಟೊಮೆಟೊ, ಕ್ಯಾರೆಟು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದ್ರ ಮೇಲೆ ಸೇವು ಮತ್ತು ಸ್ವಲ್ಪ ನಿಮಗೇನಾದರೂ ಬೇಕಾದರೆ ಈ ಬೂಂದಿ ಕಾಳು ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಮಸಾಲೆ ಪೂರಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ. Thank you.